ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ಮಹಾಸಿದ್ಧಂ ನಮಾಮ್ಯಹಂ. ಎಲ್ರಿಗೂ ನಮಸ್ಕಾರ. ಇವತ್ತು ಭಾಳ ಡ್ರ್ಯಾಗ್ ಮಾಡೋಕೆ ಹೋಗಲ್ಲ, ಯಾಕಂದ್ರೆ ನನಗೆ ಭಾಳ ವಿಚಾರಗಳು ಹೇಳೋದ ಆ್ಯಂಡ್ ಇವತ್ತಿನ ವಿಚಾರಗಳು ಬಹಳ ಸಿಟ್ಟಿನಿಂದ ಬರ್ತಾವು. ಅಡ್ಜಸ್ಟ್ ಮಾಡ್ಕೋರಿ, ಇಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋರ ಲೈವ್ ನೋಡೋಕೆ ಹೋಗ್ಬೇಡ್ರಿ, ಹೋಗ್ಬಿಡ್ರಿ. ನನಗಿದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾನು ಬಸವಣ್ಣವರ ತತ್ವದಲ್ಲಿ ಇದ್ರೂ ಸಹಿತ, ಬಸವಣ್ಣವರ ಆಚರಣೆ ಮಾಡಿದರೂ ಸಹಿತ, ನಾನು ಮೋನಪ್ಪಯ್ಯ, ಅಂಬಿಗರ ಚೌಡಯ್ಯ, ಮಾದಿಗರ ಮಾಚಯ್ಯ, ಮಡಿವಾಳ ಚ ಮಡಿವಾಳ ಮಾಚಯ್ಯನವರು ಶಸ್ತ್ರ ಮತ್ತು ಶಾಸ್ತ್ರವಿದ್ಯೆಯನ್ನು ಕಲ್ತಕ್ಕಂತಹವರ ಅನು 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 ಅನುಕರಣೆಯಲ್ಲಿರ್ತಕ್ಕಂಥವನು ನಾನು. ಯಾಕಂದರೆ ಬಸವಣ್ಣವರ ವಿಚಾರಗಳನ್ನು ಅರಿತುಕೊಂಡ್ರು, ಬಸವಣ್ಣವರ ವಿಚಾರಗಳನ್ನು ಎಲ್ಲಿ ಬಳಸಬೇಕು ಅಂತಕ್ಕಂಥವನು. ಯಾಕಂದ್ರೆ ನನ್ನದೇ ಆದಂಥ ಒಂದಷ್ಟು ವಚನಗಳನ್ನು ನಾನು ಬರೆದಿರ್ತಕ್ಕಂಥವನು. ನಾನು ಯಾಕೆ ನಾನು ನಾನು ಅಂತ ಪದೇ ಪದೇ ಹೇಳ್ತೀನಿ ಅನ್ನೋದು ವಿಡಿಯೋ ಹಿಂದಿನ ವಿಡಿಯೋದಲ್ಲೂ ನಾನು ಹೇಳಿದ್ದೀನಿ. ಯಾಕಂದ್ರೆ ನನ್ನ ಪರಮಾತ್ಮನಿಗೆ ನಾನು ಶುದ್ಧಿ ಆಗಿರ್ತಕ್ಕಂಥವನು. ನನ್ನ ವಿಚಾರದಲ್ಲಿ ನನ್ನ ದಾ ನನ್ನ ದಾರಿಯಲ್ಲಿ ಇದ್ರೆ ನನ್ನ ಹತ್ರ ಮಾತಾಡಿಲ್ಲ, ನಾನು ಹೊಯ್ತಾ ಇರಂತೆ ನಾನು. ಯಾಕಂದ್ರೆ ನಾನು ಇರುವುದು ಹಿಂಗ ಹೆಂಗ, ಸಜ್ಜನರಿಗೆ ಮಜ್ಜನವಾಗು, ದುರ್ಜನರಿಗೆ ಹೆಜ್ಜೆನಾಗು, ನೀಚನಿಗೆ ಪರಮ ನೀಚನಾಗು ಧನೇಶ್ವರ. ಹಿಂಗೆ ಬದುಕಿದವು ನಾನು. ನೀ ಹೆಂಗಿರ್ತಿ ಅನ್ನೋದ್ರ ಮ್ಯಾಗ ನನ್ನ ವ್ಯಕ್ತಿತ್ವ ಮತ್ತು ನನ್ನ ಸ್ವಭಾವ, ನನ್ನ ನಡೆ ನುಡಿ ಎಲ್ಲವೂ ನಿರ್ಧಾರಿತ ಆಗಿರ್ತದೆ. ಆ್ಯಂಡ್ ಬಸವಣ್ಣವರ ಬಗ್ಗೆ ಹೇಳ್ಬೇಕಂದ್ರೆ ಅವ್ರ ಜನನ, ಅವ್ರ ಮಂತ್ರಿಯಾಗಿದ್ದರು ಬಿಜ್ಜಳ ದೇವನಲ್ಲಿ. ಅವರು ಅಪ್ಪ, ಅವರವ್ವ, ಅವರ ಐಕ್ಯ, ಅವರ ಐಕ್ಯ ಸ್ಥಳ, ಅವರ ಆರಾಧ್ಯ ದೈವ ಕೂಡಲ ಸಂಗಮ ಎಲ್ಲರಿಗೂ ಗೊತ್ತೈತದು. ಕಾಮನ್ ಥಿಂಗ್ ಬಸವಣ್ಣವ್ರ ಬಗ್ಗೆ ಎಲ್ಲರಿಗೂ ಗೊತ್ತೈತಿ. ಬಸವಣ್ಣವ್ರ ಬಗ್ಗೆ ಒಂದಿಷ್ಟು ವಿಚಾರಗಳು ಈ ಮಂಗ್ಯನ ಮಕ್ಕಳು ಅನ್ನಿಸ್ಕೊಂಡಿರ್ತಕ್ಕಂಥ ಸುಳ್ಳು ಶರಣರು, ನಾ ಹೇಳಕತ್ತೀನಿ, it's mentioned by ಸುಳ್ಳು ಶರಣರು. ಸುಳ್ಳು ಶರಣರು ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಬಸವಣ್ಣವರು ತಮ್ಮ ಜೀವಿತಾವಧಿಯಲ್ಲಿ ಎಲ್ಲವನ್ನೂ ಒಪ್ಕೊಂಡ್ರು. ಅವರು ಸಮತಾವಾದಿಗಳಾಗಿದ್ರು, ಅವರು ಎಲ್ಲವನ್ನೂ ಒಪ್ಕೊಂಡ್ರು. ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿ ಆಗಿದ್ರು ಸಹಿತ, ಜನಸೇವೆಯನ್ನು ಮಾಡಿದ್ರು ಸಹಿತ ಮೂರ್ ಮೂರು ತಾಸು ಲಿಂಗ ಪೂಜೆ ಮಾಡ್ತಿದ್ರು. ನಿರಾಕಾರ ಪರಬ್ರಹ್ಮ ಸ್ವರೂಪಿಯಾದ ಲಿಂಗವನ್ನು ಒಪ್ಕೊಂಡಿದ್ರು ಅವರು. ಯಾವುದೇ ಆಕಾರ ಪೂಜೆಗಳನ್ನ ಆಸ್ಪದ ಮಾಡಿರಲಿಲ್ಲ, ಯಾವುದೇ ಆಕಾರವನ್ನ ಪೂಜೆ ಮಾಡಿರಲಿಲ್ಲ ಅವರು. ವ್ಯಕ್ತಿಗತವಾದಂತಹ ಮೂರ್ತಿಗಳನ್ನ, ಶಿವನನ್ನ, ನಾರಾಯಣನನ್ನ, ಬ್ರಹ್ಮನನ್ನ ಮತ್ತು ದುರ್ಗಾ ದೇವತೆಗಳನ್ನ ಎಲ್ಲಾರು ದ್ಯಾಮವ್ವ ದುರ್ಗವ್ವ ಅಂತ ಹೇಳಿದ್ರೆ ನಿಜಗುಣನಂದ ಹುಚ್ಚು ಸುಳೆ ಮಗ ಅವ, ಅವನಂತ ಹುಚ್ಚು ಸುಳೆ ಮಗ ಯಾರೂ ಇಲ್ಲ. ಎದಕ್ಕೆ ಬೈಯಾಕತ್ತೀನಂದ್ರೆ ನನ್ನ ದೇವರಿಗೆ ಅವ ಬೈದಾನ, ನಾನ್ ದೇವಿ ಆರಾಧಕ, ನನ್ನ ತಾಯಿಗೆ ಅವ ಬೈದಾನಂದ್ರೆ ಅವ ಬೈತಕ್ಕಂಥ ಅಧಿಕಾರ ನನಗೈತಿ. ನಾ ಇವತ್ತು ಹೇಳಕತ್ತೀನಿ, ನಾನು ನಾನು ಬೈತಕ್ಕಂಥ ಪದಗಳನ್ನ ಕೇಳಿಸ್ಕೊಳಂಗಿದ್ರೆ ಇವತ್ತಿರ್ರಿ ಲೈವಲ್ಲಿ, ಇಲ್ಲ ಹೋಗ್ಬಿಡ್ರಿ, ನೋಡಕ್ ಹೋಗ್ಬಿಡ್ರಿ. ಇದ್ರ ಅವಶ್ಯಕತೆ ನನಗಿಲ್ಲ, ಯಾರು ನೋಡ್ಬೇಕನ್ನೋದ್ರ ಅವಶ್ಯಕತೆನೂ ಇಲ್ಲ. ನನ್ನ ಒಳಗಿನ ಹೊಟ್ಟೆ ಉರಿಯನ್ನು ನಾವು ಒಂದ್ ಕಡೆ ಹಾಕಬೇಕು, ಅದನ್ನ ಡಂಪ್ ಮಾಡಾಕತ್ತೀನಿ. ಅದು ಡಂಪ್ ಮಾಡೋದು ಒಬ್ಬನೇ ಮಾತಾಡ್ಕೊಂಡ್ರೆ ಆಗಲ್ಲ, ಅದಕ್ಕೊಂದು ವಿಡಿಯೋ ಬೇಕು ನನಗೆ, ಅದಕ್ಕೆ ನಾ ಡಂಪ್ ಮಾಡಾಕತ್ತೀನಿ. ಡಂಪ್ ಡಂಪಿಂಗ್ ಯಾರ್ಡ್ ಇದು, ಈ ಡಂಪಿಂಗ್ ಯಾರ್ಡ್ ನೋಡ್ಬೇಕಂತ ಆಸಕ್ತಿ ಇದ್ರೆ ನೋಡ್ರಿ, ಇಲ್ಲ ಹೋಗ್ಬಿಡ್ರಿ, ನನಗೆ ಆಸಕ್ತಿ ಇಲ್ಲ. ಯಾಕಂದ್ರೆ ಮೋನಯ್ಯನ ವಚನ ಇವು, ಕಬ್ಬಿಣದ ಹಲಿಗೆಯಂತೆ, ಬೇಕಾದವರು ಬರ್ಕೊಳ್ಳಿ, ಸಾಕಾದವರು ಸರ್ಕೊಳ್ಳಿ ಅಂತಾರೆ. ಹಾಗಾಗಿ ನಾವು ಮುನಯನ ವಚನದ ತರನ ಇರ್ತಾವ ನಮ್ಮ ಮಾತು. ಭಾಳ ಅಡ್ಡ, ಭಾಳ ವಿರುದ್ಧ, ಭಾಳ ಇದು. ಯಾಕಂದ್ರ ಸತ್ಯ ಹಣ ಮಾತ್ರ ಹಳದಾಗ ಹರಿದೋಕ್ಕವು. ಆ ಸತ್ಯ ಹಣದ ಜೊತೆ ನೀನು ಹರಿದೋಕ್ಕಿ ಅಂದ್ರೆ ಸತ್ಯ ಹಣಕ್ಕ ನಿನಗ ಉಪಯೋಗ ಇಲ್ಲ. ಆ ಹಳದ್ ಎದುರಿಸಬೇಕು. ಅದು ಶರಣರು ಹೇಳಿರ್ತಕ್ಕಂಥದ್ದು. ನಾ ಹೇಳಕತ್ತಿದ್ದೆ ನಿರಾಕಾರ ಪರಬ್ರಹ್ಮ ಸ್ವರೂಪಿ ಆದಂಥ ಪರಬ್ರಹ್ಮನನ್ನ ಪೂಜೆ ಮಾಡಂತ ಹೇಳಿದ್ರು. ಅವರೂ ಸಹಿತ, ಬಸವಣ್ಣವರು ಸಹಿತ ಒಂದು ಆಕಾರ ಕೊಟ್ರದಕ್ಕೆ ಲಿಂಗ ಅಂತಕ್ಕಂಥದ್ದು. ಅದನ್ನ ಪ್ರಜ್ಞೆ ಎಲ್ಲರ ಸುಳ ಮಕ್ಕಳು ವಿಚಾರ ಏನಾರ ಮಾತಾಡೋದಲ್ಲ. ನೀವು ಏನು ಶರಣ ತತ್ವ ಅಂತ ಮಾಡಾಕತ್ತಿರಲ್ಲ, ನಿಮ್ಮಂತ ದಡ್ಡ ನನ್ನ ಮಕ್ಕಳು ಯಾರೂ ಇಲ್ಲ. ಫೇಕ್ ತತ್ವಗಳನ್ನು ಮಾಡೋರು, ನಿಜವಾದ ತತ್ವಗಳನ್ನು ಮಾಡೋರು ನಾನು ನೋಡೀನಿ. ಬಸವಣ್ಣ ಅಂತಕ್ಕಂಥದ್ದು ಒಂದು ವ್ಯಕ್ತಿ ಅಲ್ಲ, ಅರ್ಥ ಮಾಡ್ಕೋರಿ. ಬಸವಣ್ಣ ಅಂತಕ್ಕಂಥದ್ದು ಒಂದು ಅವಧೂತ, ಅದು ಅವಧೂತ ಸಿದ್ಧಾಂತ ಅದು. ಅವರು ಶರಣರಲ್ಲಿ ಶರಣರಾಗಿದ್ರು, ಅವರು ವ್ಯಕ್ತಿಯಲ್ಲಿ ವ್ಯಕ್ತಿಯಾಗಿದ್ರು, ಮಿತ್ರನಲ್ಲಿ ಮಿತ್ರ ಆಗಿದ್ರು, ಶಕ್ತಿಯಲ್ಲಿ ಶಕ್ತಿ ಆಗಿದ್ರು, ವ್ಯಕ್ತದಲ್ಲಿ ವ್ಯಕ್ತ ಆಗಿದ್ರು. ಅವ್ರನ್ನ ಬರೇ ಸಾಫ್ಟ್ ಆಗಿ ತೋರಿಸಿದ್ರು ಬಸವಣ್ಣ. ಬಸವಣ್ಣವ್ರಂದ್ರೆ ಏನ್ ಅನ್ಕೊಂಡ್ರಿ ನೀವು? ಅರವತ್ನಾಲ್ಕು ವಿದ್ಯೆಗಳನ್ನ ಬಲ್ದಿರ್ತಕ್ಕಂಥ ಮಹಾಪಂಡಿತ ಬಸವಣ್ಣ. ನಿನಗೇನು ಗೊತ್ತು? ಅರವತ್ನಾಲ್ಕು ವಿದ್ಯೆ, ಚೋರ ವಿದ್ಯೆ, ಮಲ್ಲವಿದ್ಯೆ, ದೃಷ್ಟಿವಿದ್ಯೆ, ಸ್ತಂಭನ, ಜಲಸ್ತಂಭನ, ಮಲ್ಲಯುದ್ಧ ಎಲ್ಲವೂ ಗೊತ್ತಿತ್ತು ಅವರಿಗೆ. ಬರೀ ಸಾಫ್ಟ್ ಆಗಿ ಇರ್ಕೊಂಡು ಹೊಂಟ್ಬಿಟ್ರ. ನೀ ಹೇಳ್ತಿ ಇವತ್ತು ನಿಂತು ಲಿಂಗ ಪೂಜೆ ಮಾಡು, ಆ ಪೂಜೆ ಮಾಡು, ಈ ಪೂಜೆ ಮಾಡು. ಲಿಂಗ ಪೂಜೆ ಮಾಡಿದ್ರು ಮಂಗ್ಯನ ಮಗನ ಅವರು. ಲಿಂಗ ಪೂಜೆ ಮಾಡಿದ್ರು ಅವರು. ಮೂರು ತಾಸು ಲಿಂಗ ಪೂಜೆ ಮಾಡಿ ಹೇಳ್ಯಾರ ಅವರು, ಬೇರೆ ಪೂಜೆ ಮಾಡಬೇಡ್ರಿ ಅಂತಂದು. ನಿನ್ನ ಗಚ್ಚರ ಅಲ್ಲಿ ನಿಂತು ಇದು ಸಿಕ್ಕೈತೆ ಬಾ ಅಂತಂದು ಒದರಾಡ್ಕೊಂತ ಅಡ್ಡಾಡಿಲ್ಲ ಅವರು. ಅವ್ರು ಒದರಾಡಿಲ್ಲ, ಯಾವತ್ತೂ ಒದರಾಡಿಲ್ಲ. ತಾವು ಮಾಡು, ನಾವು ಅವರು ಹೇಳಿದ್ದನ್ನ ಮಾಡಿ ತೋರ್ಸ್ಯಾರ. ನಿನ್ನ ಗಚ್ಚರ ಒದರಾಡ್ಕೊಂತ ಅಡ್ಡಾಡಿಲ್ಲ. ಸೂಳೆಯರನ್ನ ಶರಣೆಯನ್ನ ಮಾಡಿದವರು ಬಸವಣ್ಣವರು. ಸೂಳೆಯರನ್ನ ಶರಣೆಯನ್ನ ಮಾಡಿದವರು ಬಸವಣ್ಣವರು. ಕಳ್ಳರಿಗೆ ಲಿಂಗ ಕಟ್ಟಿದವರು ಬಸವಣ್ಣವರು. ಅವರಲ್ಲಿ ಪವಾಡ ಮಾಡಿಲ್ಲ. ಬದ್ನಿಕಾಯಿನ ಬಂಗಾರ ಲಿಂಗ ಅನ್ಕೋ ಅಂದಾರ ಅವರು. ಅಂದ್ರೆ ಭಾವನೆ ಅಷ್ಟು ಚಂದ ಇರ್ಬೇಕು. ಯದ್ ಭಾವಂ ತದ್ಭವತಿ, ಭಾವನಾ ಶುದ್ಧ ಇದ್ರೆ ಭಾಗ್ಯ ಕಮ್ಮಿಲ್ಲ ಅಂತ ಹೇಳ್ಯಾರ ಅವರು. ನೀ ಅದನ್ನ ಪವಾಡ ಮಾಡ್ಯಾರ ಬಸವಣ್ಣವ್ರ ಅಂದಿ. ಎಂತ ಹುಚ್ಚು ಸುಳೆ ಮಗಪ್ಪ ನೀನು. ನಾನು ಯಾವತ್ತು ಬೈಯಲ್ಲ ಲೈವಲ್ಲಿ, ಇವತ್ತು ಬೈಯಾಕತ್ತೀನಿ ನಿಮಗ. ಆ ಅಡ್ಡ ದೇವ್ರಿಗೆ ಹತ್ತಿ ಬೆಟ್ಟ ಅಂತಾರ, ಹತ್ತಿ ಮೆಟ್ಟ ಹೊಡಿಬೇಕು ನಿಮಗ. ಗೊತ್ತಿಲ್ಲ ನಿಮಗ, ಏನ್ ಶಂಟನೂ ಗೊತ್ತಿಲ್ಲ, ಮಾತಾಡ್ಬಿಡ್ತೀರಿ. ಎದಕ್ ಮಾತಾಡ್ತೀರಪ್ಪ ಬಸವಣ್ಣವ್ರ ಬಗ್ಗೆ? ಅವ್ರು ನಿರಾಕಾರ ಪರಬ್ರಹ್ಮ ಸ್ವರೂಪವಾದಂತ ನಿರಾಕಾರನನ್ನ ಪೂಜೆ ಮಾಡಿದ್ರು. ಅವ್ರದ ಆಕಾರ ಇಟ್ಟು ಪೂಜೆ ಮಾಡ್ತೀರಿ. ನಿಮ್ಗೆ ಹೊಡಬೇಕ ಏನ್ ಮಾಡ್ಬೇಕು? ನಿಮಗೆ ಹೊಡಿಬೇಕ ಏನ್ ಮಾಡ್ಬೇಕು ನಿಮಗೆ? ಹ್ಮ್ ಬೈದವರೆಲ್ಲ ಬಾಂಧವರೆಂಬೆ, ಹೊಡೆದವರೆಲ್ಲ ಅಣ್ಣ ತಮ್ಮರೆಂಬೆ, ಕೊಂದವರೇ ನಮ್ಮ ಆತ್ಮ ಬಂಧುಗಳೆಂಬೆ ಕೂಡಲ ಸಂಗಮ ದೇವ ಅಂತ ಹೇಳಿದವರು ಅವರು. ನೀವು ಒಂದ್ ಸ್ವಲ್ಪ ಬೈದ್ರೆ ಸಾಕು, ಹಡ್ರ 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 ಅಂತ ಹೋಸ್ರು ಬಂದು ಬೀಳ್ತೀರಿ. ಅಡವಿ ಸಿದ್ದೇಶ್ವರರ ಮೇಲೆ ಹಾಯ್ ಹಾಯ್ ಬೀಳಾಕತ್ತೀರಪ್ಪ. ಅವ್ರೇನ್ ತಪ್ಪು ಹೇಳಿದ್ರು? ಎಲ್ಲರನ್ನ ನಾವು ನಂಬಬೇಕು. ನೀನು ಎಲ್ಲರನ್ನು ಒಪ್ಕೊಳ್ಳೋದವ ಶರಣ ತತ್ವ. ನನಗೆ ಬಸವ ತತ್ವ ಗೊತ್ತಿಲ್ಲ, ನನ್ನ ಸಂಗಮದ ಮಗ ಅದಿ ನಾನು, ನನಗೆ ಹೇಳ್ತಾರೆ ಶರಣ ತತ್ವ.
ಎಲ್ಲವನ್ನ ಒಪ್ಕೊ ನೀನ್. ನಿನಗೆ ಬೇಕಾದ್ರೆ ಪೂಜೆ ಮಾಡಿಲ್ಲ, ಬ್ಯಾಡಾದ್ರೆ ಬಿಡು. ಎದಕ್ಕೆ ಹೇಳ್ತಿ ಬೇರೆದವ್ರಿಗೆ? ಬೇರೆದವ್ರಿಗೆ ಹೇಳಕ್ ನೀನ್ ಯಾರು? ಈ ನಿಜಗುಣಾನಂದ ಆಗಿರ್ಬೋದು, ಒಂದಿಷ್ಟು ಬೇರೆದವ್ರು ಅದಾರ ದೇವ್ರನ್ನ ಬೈದ್ಕೊಂತ ಅಡ್ಡಾಡೋರು. ಆ ಒಂದು ಒಂದೊಂದು ಒಂದು ಕಾರ್ಯಕ್ರಮದಲ್ಲಿ ಆ ದಿಂಗಾಲೇಶ್ವರರು ಹೇಳ್ಬೇಕಾದ್ರು ಅದನ್ನೂ ಹೇಳಿದ್ರು. ನನಗೆ ಎದಕ್ಕೆ ನನಗೆ ಎದಕ್ಕೆ ಸಮಸ್ಯೆ ಏನಪ್ಪಾ ಅಂದ್ರೆ, ನೀನು ನನ್ನ ತಾಯಿಗೆ ಬೈದ ಅಂದ್ರೆ ನಾನು ನಿನಗೆ ಬೈಯವನೇ. ನನ್ನ ತಾಯಿ ಹೌದು, ನಾನು ಯಾದೇವಿ ಸರ್ವಭೂತೇಶು ಸರ್ವರೂಪೇಣ ಸಂಸ್ಥಾ ನಮಸ್ತಸ್ಮೈ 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 ನಮೋ ನಮಃ ಅಂತಂದು ನಾನು ದೇವತೆಯನ್ನ ಆರಾಧನೆ ಮಾಡ್ತಕ್ಕಂಥವನು, ಏಳ್ಕೊಲ್ಲೋದು ಎಲ್ಲ ಉದೋ ಉದೋ ಅಂತ ಹೋಗ್ತಕ್ಕಂಥವನು. ಬಬಲಾದಿ ಮುತ್ಯಾಗ ಮಠ ಐತಲ್ಲ, ಬಬಲಾದಿ ಬಬಲಾದಿ ಮುತ್ಯಾಗ ಹೋಗವ್ ನಾನು. ದರ್ಗಾಕ್ ಹೊಕ್ಕಿನ ಇಲ್ಲೇ ತಾಳಿಕೋಟೆ ಒಳಗ. ನನಗ ಎಲ್ಲಾ ಧರ್ಮನೂ ಒಂದ. ಅಯ್ಯ ಅಲಸಲ ಅಸಲಾತು ಅಯ್ಯೋ ನಿದನ್ನು ಅಂತಂದ ಆಜಾನು ಮಾಡೀನಿ, ತಸ್ವಿನೂ ಮಾಡೀನಿ, ರುದ್ರಾಕ್ಷಿನೂ ಎಣಿಸಿ ನಾನು. ನಾನು ಧನುರಾ ಕುಂತ ಮೈನೂನ್ ಹತ್ರ, ಮೈನೂರ್ ಅಣ್ಣ ಅದಾರಲ್ಲ, ಮೈನೂ ಅಣ್ಣರು, ಅವ್ರ ಹತ್ರ ನಾನು ಕುರಾನು ಕೇಳೀನಿ. ನಮ್ಮ ಸಿದ್ಲಿಂಗ ದೇವ್ರ ಹತ್ರ ಕುಂತು ಪ್ರವಚನವೂ ಕೇಳೀನಿ. ನಂದೇನಿದ್ರು ಫೇಸ್ ಟು ಫೇಸ್, ಹಿಂದೊಂದು ಮಂದೊಂದು ಮಾತಾಡಿ ನಿಮ್ಗಚರ ವೇದಿಕೆ ಸಿಕ್ಕೈತಂತ ಹರಕ ಬಾಯಿ ಹಾಕೊಂಡು ಅಡ್ಡಾಡು ಮಗ ಅಲ್ಲ ನಾನು. ಯಾವುದನ್ನ ಆಗಲಿ ನಾನು ಮಾಡಿ ಬೇರೆದವ್ರಿಗೆ ಹೇಳಿ ನಾನು ನನ್ನ ಜೀವನದೊಳಗೆ ನನ್ನ ತತ್ವ ಅದು. ಯಾಕಂದ್ರೆ ವಿವೇಕಾನಂದ್ರ ಫಾಲೋವರು ಅವ್ರು ಬೆಲ್ಲ ಬಿಡುವಂತ ಒಬ್ಬ ವ್ಯಕ್ತಿಗೆ ಹೇಳ್ಬೇಕಂದ್ರೆ ತಾವು ಬೆಲ್ಲ ತಿನ್ನೋದು ಬಿಟ್ಟು ಬೇರೆದವ್ರಿಗೆ ಹೇಳಿದ್ರು. ನಿಮ್ಮ ತರ ಆಕತಿ. ನೀವು ಲಿಂಗ ಪೂಜೆ ಆಕಿ ಒಬ್ಬಾಕಿ ಯಾವಾಗ ಹೇಳಿದ್ಲು, ನನಗೆ ತಲೆನ ಹಾಪ ಆಗ್ಬಿಡ್ತು. ಪ್ರೊಫೆಸರ್ ಅಂತ ಆಕಿ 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 ಹೇಳೋದ ಅರ್ಥ ನನಗೆ ಸ್ಟೂಡೆಂಟ್ಸ್ ಲಿಂಗ ಇದ್ದಂಗ, ನನ್ನ ಚಾಪೀಸ್ ಬಿಲ್ಪತ್ರೆ, ನನ್ನ ಡಸ್ಟರ್ ಇದು ಓಕೆ. ಕಾಯಕವೇ ಕೈಲಾಸ ಹೌದು, ಕಾಯಕವೇ ಕೈಲಾಸ ಹೌದು, ಹಂಗೆ ಹೇಳ್ಯಾರ ಅವರು. ಆದ್ರೆ ಕಾಯಕವೇ ಕೈಲಾಸ ಅಂತ ಹೇಳಿ ಬರೀ ಕಾಯಕ ಮಾಡ್ಕೊಂತ ಅಂತ ಲಿಂಗ ಪೂಜೆ ಮಾಡು ಮಂಗ್ಯನ ಮಗ ಯಾರು? ಲಿಂಗ ಪೂಜೆ ಮಾಡು. ಅಷ್ಟಾವರಣ ಶಟ ಆರು ದೀಪಗಳನ್ನಿಟ್ಟು ಆ ಲಿಂಗಕ್ಕೆ ದೃಷ್ಟಿ ಇಟ್ರ ಸೃಷ್ಟಿ ಚೇಂಜ್ ಆಕೈತಿ. ಏನಕ್ಕೈತಿ? ಸೃಷ್ಟಿ ಚೇಂಜ್ ಆಕೈತಿ. ಅದು ದೃಷ್ಟಿ ಸಂಬನ, ಅದು ಪೂಜೆ, ಅದು ಲಿಂಗ ಪೂಜೆ. ನಿನಗೆ ಗೊತ್ತಿಲ್ಲ ಸುಮ್ಮ ಒದರಾಡೋದು. ಶರಣತತ್ವ ನನಗೆ ಹೇಳ್ತಿ, ಎಲ್ಲವನ್ನು ಮುಟ್ಟಿ ಕೈ ಬಿಟ್ಟಿನಿ, ನನಗೆ ಯಾವ್ದು ಬೇಕು ಅದನ್ನ ಅಷ್ಟ ತಗೊಂಡಿ ನಾನು. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲವರು ಬಂದು ಕೊಲ್ಲುವರ ನೋಡ ಧನೇಶ್ವರ ಅಂತ ಹೇಳವ ನಾನು. ಬಲ್ಲವರು ಬಂದು ಕೊಲ್ತಾರ, ಅದನ್ನು ಸರ್ವಜ್ಞನ ವಚನನು ಹೇಳ್ಯಾನವ. ನನಗ್ ಗೊತ್ತೈತಿ, ಹೆತ್ತ ತಾಯಿಯ ಮನವ ನೋಯಿಸಿ ಹತ್ತು ದೇವರಿಗೆ ಹೋದರೇನು ಫಲ, ಕಾಶಿ ರಾಮೇಶ್ವರಕ್ಕೆ ಹೋದರೇನು ಫಲ, ಕತ್ತೆಯ ಉಚ್ಚಿಯಲ್ಲಿ ಕೈ ತೊಳೆದಂತೆ ನೋಡ ಧನೇಶ್ವರ ಅಂತ ನನ್ನ ವಚನಗಳನ್ನು ನಾ ಬರ್ಕೊಂಡ ಮಗ ನಾನು. ನನಗ ನೀವು ಬೇರೆದವ್ರ ವಚನ ಹೇಳಿ ನನಗೆ ಹೇಳ್ತೀರಿ. ಅವ್ರು ಹೇಳಿದ್ದೇನು? ನಿರಾಕಾರ ಪರಬ್ರಹ್ಮ ಸ್ವರೂಪಿಯಾದಂತ ಬ್ರಹ್ಮ ಪೂಜೆ, ಪರಬ್ರಹ್ಮ ಪೂಜೆಯನ್ನ ಮಾಡ್ರಿ ಅಂದ್ರು. ಬಸವಣ್ಣವ್ರದ ಮೂರ್ತಿ ಇಟ್ಟು ಅಭಿಷೇಕ, ಮಹಾಮಸ್ತಕಾಭಿಷೇಕ ಅದನ್ನು ಮಾಡಿ ಅವ್ರಿಗೆ ಹೂವು ಹಾರ ಹರಿಸ್ತ್ರಿ. ನಿನ್ನಂತ ಹುಚ್ಚುಳ ಮಗ ಯಾರದನೋ? ಬಸವಣ್ಣವ್ರ ತತ್ವ ಗೊತ್ತಿಲ್ಲ ನಿನಗ. ಬಸವಣ್ಣವ್ರ ಮೂರ್ತಿ ಪೂಜೆಗೆ ನಾನು ಖಂಡನೆ ಇಲ್ಲ, ಮಾಡ್ರಿ, ಮೂರ್ತಿಯನ್ನ ಪೂಜೆ ಮಾಡ್ರಿ, ಮೂರ್ತಿ ಪೂಜೆ ಇರಬೇಕು. ಯಾಕಂದ್ರ ಬರೀ ನಾವು ನಿರಾಕಾರ ನಿರಾಕಾರ ಒಂದು ನಿರಾಕಾರಕ್ಕೂ ಒಂದು ಆಕಾರ ಇದ್ರನ ಸಾಕಾರ ಆಗೋದು. ಅದು ಗೊತ್ತಿದ್ದ ಬಸವಣ್ಣವರು ನಿರಾಕಾರ ಪರಬ್ರಹ್ಮ ಅಂತಂದು ಹೇಳಿ ಒಂದು ಲಿಂಗವನ್ನ ಆಕಾರ ಕೊಟ್ರು.
ಅಮರಗಣಗಳು ಎಪ್ಪತ್ತೆರಡು ಎಷ್ಟೋ ನೂರಾರು ಅಮರಗಣಗಳು ಹಾಯ್ದು ಹೋಗ್ಬೇಕಾದ್ರೆ ನಮ್ಮ ಅಮರುಗೊಳದಾಗಿದ್ರು. ಎಲ್ಲಿ ಅಮರುಗಳ? ನನಗಿಂದ ನಾನು ಹೋದ್ನಂದ್ರಿ ಅಮರು ಎಡಿ ಬಿದ್ದ ನಾನು ಅಮರುಗೊಳದಾಗ ಬೀಳ್ತೀನಿ ನಾನು. ಅಂತ ಅಮರಗಣಗಳೊಳಗೆ ಅಡ್ಡಾಡಿ ಬಂದ ಮಗ ನಾನು. ನನಗೆ ಬಸವ ತತ್ವ ಹೇಳ್ತಿ? ಕೂಡಲ ಸಂಗಮದಾಗ ಹೋಗಿ ಕುಂತು ಅನುಷ್ಠಾನ ಜಪ ಮಾಡಿದವು ನಾನು. ಸಂಗಮ ದೇವ ಅಂತ ಇಟ್ಕೊಂಡ್ರು ಬಸವಣ್ಣವರು. ನಿರಾಕಾರ ಪರಬ್ರಹ್ಮನ ಒಲಿಸ್ತಕ್ಕಂಥ ಬಸವಣ್ಣವರು ಆಕಾರನಾದಂಥ ಸಂಗಮನ ದೇವನನ್ನ ಎದಕ್ಕೆ ಇಟ್ಕೊಂಡ್ರು? ಏನು ಗೊತ್ತಾಯ್ತಂತ ಮಾತಾಡ್ತೀನಿ ನೀನು? ಬಾಯಿ ಹರಕ ಬಾಯಿ ಸುಳೆ ಮಕ್ಕಳು ನೀವು. ನೀವು ನಿಂತು ಶರಣತತ್ವಗಳನ್ನು ಹೇಳ್ತೀರಿ, ಬೇರೆಯವರನ್ನ ವಿರೋಧ ಮಾಡ್ತಕ್ಕಂಥ ಮನಸ್ಥಿತಿಯಲ್ಲಿಟ್ಟುಕೊಂಡು ನೀವು ಬೇರೆಯವರಿಗೆ ಅವ ಹಂಗ ಇವ ಹಿಂಗ ಅಂತ ಹೇಳ್ತೀರಿ. ಲಿಂಗವ ಕಟ್ಟುವರು ನೋಡಯ್ಯ, ಲಿಂಗವ ಕಟ್ಟುವರು ನೋಡಯ್ಯ, ತಿಪ್ಪರಕಾಯಿಗೆ ಕಲ್ಲು ಜೋತು ಬಿದ್ದಂತೆ, ವಿಭೂತಿಯ ಬಳೆಯುವ ನೋಡಯ್ಯ, ಕುಂಬಳಕಾಯಿಯನ್ನು ಕೋಣೆಯಲ್ಲಿ ಜೋತು ಬಿಟ್ಟಂತೆ. ಹಿಂದ ಭಂಡಾರ ಕಂಡು ಹೊಟ್ಟೆ ಒಂಬು ನಗುತ್ತಿರ್ಪ ನಮ್ಮ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ ನಾನು ಸ್ವತಃ ಜಾತಿನ ನಂಬಲ್ಲ, ಜಾತಿ ಹೀನ ಮನೆ ಜ್ಯೋತಿತಾ ಹೀನ ವಿಜಾತ ನಲಿದಾತನೇ ದೇವ ಸರ್ವಜ್ಞ ಅಂತ ನಂಬದವ ನಾನು. ಅಂತಹ ನಾನು ಜಾತಿಯಲ್ಲಿ ಅಂಬಿಗರ ಚೌಡಯ್ಯನ ವಚನಗಳನ್ನು ಪಾಲಿಸ್ತೀನಿ, ವಿಶ್ವಕರ್ಮ ಆದಂತಹ ಮೋನಯ್ಯನ ವಚನಗಳನ್ನು ಪಾಲಿಸ್ತೀನಿ, ಅಗಸ ಆದಂತಹ ಮಡಿವಾಳ ವಾಚ ಮಡಿವಾಳ ಮಾಚಯ್ಯನ ವಚನಗಳನ್ನು ಪಾಲಿಸ್ತೀನಿ. ಸ್ವತಃ ಬಸವಣ್ಣನವರು ಮಾದಿಗರ ಹರಳಯ್ಯ ನನ್ನ ತಂದೆ ಅಂದ್ರು. ಅಂಥವರು ಬಸವಣ್ಣವರು. ಅಂತ ಬಸವಣ್ಣವ್ರನ್ನ ಇಟ್ಕೊಂಡು ಏನಾರ ಡಾಂಬಿಕತೆ ಮಾಡ್ತೀರಿ ಮಗನ ಮಕ್ಕಳೇ? ಗೊತ್ತೈತೆ ನಿಮಗ? ಮಕ್ಕಳಲ್ಲಿ ನೀವು ಮಂಗ್ಯಾನ ಮಕ್ಕಳು ಅಂತಾರ. ಯಾವ್ದಾರ ಯಾರಿಗೂ ದೋಷಣೆ ಮಾಡೋದಲ್ವೋ ನೀನು? ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ, ನೀನು ನನ್ನ ದೇವತೆಯನ್ನ ಬೈದಿ ಅನ್ನೋ ಕಾರಣಕ್ಕೆ ನಾನು ನಿನಗೆ ಬೈಯಾಕತ್ತೀನಿ ಇವತ್ತ. ನೀ ಬಯಸ್ಕೋಬೇಕು, ಬೇರೆ ಅನಿವಾರ್ಯತೆಗಳೆಲ್ಲ ನಿನಗ. ಯಾಕಂದ್ರೆ ನನ್ನ ದೇವ್ರ ನೀ ಬೈದಿ, ನಾನು ನಿನ್ನ ನಿನಗೆ ಬೈಯಾಕತ್ತೀನಿ. ನೀ ನನಗೆ ಬೈದಿ ಇಲ್ಲ ಬಸವಣ್ಣವ್ರ ವಚನಗಳು ಇಟ್ಕೊಂಡು, ಹೌದಿಲ್ಲ? ಅವರು ಹಲವು ದೇವರ ಎಂಜಲ ತಿಂಬೆ ಏನ್ ಅಂದ್ರ, ಪತಿವ್ರತೆಯೊಬ್ಬಳು ಪತಿವ್ರತೆಯೊಬ್ಬಳು ಗಂಡನ ಬಿಟ್ಟು ಬೇರೆಯವರ ಪೂಜಿಸಿದರೆ ಕಿವಿ ಮೂಗು ಕೈವ ಕೊಯ್ವ ಅಂತಂದು ಒಂದು ವಚನ ಐತಿ. ಅದರಲ್ಲಿ ಹಲವು ದೇವರ ಎಂಜಲ ತಿಂಬವರಿಗೆ ಏನಂಬೆ ಕೂಡಲ ಸಂಗಮ ದೇವ ಅಂತ ಕೇಳ್ತಾರ ಅವರು. ಎಲ್ಲಾ ದೇವರಿಗೂ ಪೂಜೆ ಮಾಡೋರು ಏನಂತೀರಿ ಅಂತ ಕೇಳ್ತಾರ. ಹೌದು, ಎಲ್ಲಾ ದೇವರನ್ನ ಪೂಜೆ ಮಾಡೋದು ಬೇಡ ಹಂಗಂತಂದು ನೀನ್ ಎಲ್ಲಾರ ತತ್ವಗಳನ್ನು ಯಾಕೆ ಹೇಳ್ತೀನಿ? ನಿನಗೆ ಬೇಕಾಗಿದ್ದ ಅಷ್ಟ ಆಯ್ಕೊಂಡು ತಗೊಂತೀಯ ನೀನು? ಬಸವಣ್ಣವರ ವಚನಗಳ ಎಲ್ಲಾ ಹೇಳ ನೋಡು ಮಂಗಾರ, ಹೇಳ್ದಾಗತ್ತೆ. ಕೋಟಿಗಟ್ಟಲೆ ವಚನ ಅದಾವು. ಅದರಲ್ಲಿ ಅವರು ದಶಾವತಾರಗಳನ್ನು ಒಪ್ಕೊಂಡಾರ, ಆಕಾರ ಪರಬ್ರಹ್ಮ ಸ್ವರೂಪವನ್ನು ಒಪ್ಕೊಂಡಾರ, ಗಣಪತಿಯನ್ನು ಆರಾಧನೆ ಮಾಡ್ಯಾರ, ಶಿವನನ್ನು ಆರಾಧನೆ ಮಾಡ್ಯಾರ. ಆದ್ರೆ ಎಲ್ಲರನ್ನೂ ಆ ಲಿಂಗದೊಳಗೆ ಕಂಡ್ರು. ಅದು ಒಂದು ಆಕಾರ ಪೂಜೆನೇ ಮಾಡ್ಯಾರ ಅವರು. ನಿರಾಕಾರ ಅಂತ ನಿರಾಕಾರದಿಂದ ನಾವು ಹೋಗಿಲ್ಲ. ನಿನಗೇನು ಗೊತ್ತೈತಿ? ಆಕಾರ ಐತೆ ಇಲ್ಲ ಅದಕ್ಕೆ? ಲಿಂಗಕ್ಕೆ ಆಕಾರ ಇಲ್ಲ, ನಿರಾಕಾರ ಅನ್ನೋದು.
ಹೇಳಬೇಡ್ರು, ಜನರಿಗೆ ತಪ್ಪು ತಪ್ಪು ಮಾಹಿತಿ ಕೊಡಬೇಡ್ರಿ. ಕೊಡೋದಾದ್ರೆ ಸರ ಸರಿಯಾದ ಮಾಹಿತಿ ಕೊಡ್ರಿ. ನಾವು ಮಂತ್ರಗಳನ್ನು ಯಾಕೆ ಹೇಳ್ತೀವಿ ಅಂದ್ರ ಮಂತ್ರಗಳ ಒಂದು ಸ್ವರ ಅದು, it's a sound energy. ಏನದು? Sound energy. ಓಂ ಗಣಾನಾಂತ್ವಾ ಗಣಪತಿ ಗುಂಬಮಾಮಯೇ ಕಪಿಂ ಕಪಿಂ ಉಮಾಮಪಯಂತೋ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶ್ಚಂ ಬ್ರಹ್ಮಣೋ ವಿವಿಶ್ಯ ಸಾಧನಃ ಅಂತ ಹೇಳಿದ್ರ ಒಂದು ವಾಯು ಸೃಷ್ಟಿ ಆಗುತ್ತ. ಅ ಉ ಮ ಸೇರಿದ್ರೆ ಓಂಕಾರ ಆಗುತ್ತ. ಓಂ ರೂಮ್ ಝುಮ್ ಸ ಅಂದ್ರೆ ಒಂದು ಒಂದು ಬೀಜಾಕ್ಷರ ಹುಟ್ಟುಕೊತ್ತ. ಓಂ ಇದು ಓಂ ಭೂರ್ಭುವಸ್ವ ತತ್ಸವಿತುರ್ವರೇಣ್ಯಂ ಗರ್ವೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್. ವಿಶ್ವಾಮಿತ್ರರ ಮಂತ್ರ ಅದು, ಗಾಯತ್ರಿ ಮಂತ್ರ, ಮೂಲ ಮಂತ್ರ. ಅದು ಛಂದಸ್ಸಿನಲ್ಲಿ ಬರ್ತದೆ. ವ್ಯಾಕರಣ ಗೊತ್ತಿಲ್ಲ ನಿನಗ, ಆ ಮಂತ್ರ ಬೇಡ ಈ ಮಂತ್ರ ಬಂಡ ಅಂತಿ. ಮಂತ್ರ ಉಂಟು, ತಂತ್ರ ಉಂಟು, ತಂತ್ರ ಏನೇ ಕುತಂತ್ರ ಉಂಟು, ಎಲ್ಲ ಉಂಟು ನೋಡ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಎಲ್ಲವೂ ಐತಿ, ನನಗಿದು ಬೇಕಾಗೈತಿ ಅಂತ ಹೇಳಿದವ್ರು ಬಸವಣ್ಣವರು. ಅಂಥವ್ರದ್ದು ಇಟ್ಕೊಂಡು ನೀನು ಅದು ಒಂದೇ ಕರೆಕ್ಟ್ ಅಂತ ಹೊಂಟ್ರೆ ಎಲ್ಲವನ್ನ ಒಪ್ಕೊಳ್ತಕ್ಕಂತಹದ್ದು ಬಸವ ತತ್ವ. ಹಿಂದೂ ಧರ್ಮದ ವಿರುದ್ಧ ಮಾತಾಡ್ಕೊತಾ ಹೋಗ್ತೀರಿ. ಹಿಂದೂ ಅಂತಕ್ಕಂಥ ಧರ್ಮ ಇಲ್ಲ, ಶರಣ ಬಸವ ಅಂತಕ್ಕಂಥ ಧರ್ಮ ಐತನು? ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವೇ ಇರಬೇಕು ಸಕಲ ಜೀವಿಗಳಲ್ಲಿ, ದಯವೇ ಧರ್ಮದ ಮೂಲವೇ ಕೂಡಲ ಸಂಗಮ ದೇವ. ಕಲ್ಲುವಿರೇ ಕೈಯ ಜೀವಿಗಳನ್ನ ಜೀವದಲ್ಲಿರುವ ಕೂಡಲ ಸಂಗಮ ದೇವ ಅಂತಕ್ಕಂಥ ಹೇಳಿದವರು ಸಂಗಮನಾಥ ಬಸವಣ್ಣವರು. ಹಂಗಂತ ಮುಸ್ಲಿಂ ಧರ್ಮವನ್ನು ಯಾಕೆ ಫಾಲೋ ಫಾಲೋವರ್ಸ್ ಆಗಿ ಇಟ್ಕೊಂಡ್ರೆ ನೀವು? ಮುಸ್ಲಿಮರು ಅವರಂತ ಅಹಿಂಸಾವಾದಿಗಳು ಯಾರೂ ಇಲ್ಲ. ಅಹಿಂಸೆಯೇ ಪರಮಧರ್ಮ ಅನ್ಕೊಂಡವರು ಅವರು. ಸಿಕ್ ಸಿಕ್ ಕಡೆ ಬಾಂಬ್ ಅದಾವು, ಸಿಕ್ ಸಿಕ್ ಕಡೆ ಬಾಂಬ್ ಇಟ್ಟಾರ. ಹೌದು, ಎಲ್ಲಾ ಮುಸ್ಲಿಮರು ಅಹಿಂಸಾವಾದಿಗಳಲ್ಲ, ಹೌದು ಒಪ್ಕೊಂತೀನಿ. ಯಾಕಂದ್ರ ನನಗೆ ಪೈಗಂಬರರು ಗೊತ್ತು, ಪೈಗಂಬರ್ ಏನು ಗೊತ್ತಿಲ್ಲ ಅಂದ್ರೆ ಕಸ ಚೆಲ್ಲಿದ್ರೆ ನಾಲ್ಕನೇ ಸಲ ಕಸ ಚೆಲ್ಲಿದ್ರೆ ಐದನೇ ಸಲ ನನ್ನ ಮ್ಯಾಗ ಕಸ ಚೆಲ್ಲ ಅಂತಂದು ಹೇಳಿದ್ರು ಪೈಗಂಬರು. ಆದ್ರ ಅಂತ ಪೈಗಂಬರ್ನ ಇಟ್ಕೊಂಡು ಇವತ್ತು ಬಾಂಬ್ ಹರ್ಸಕತ್ತವ್ರು ಯಾರು? ಬಾಂಬ್ ಹರ್ಸಕತ್ತವ್ರು ಯಾರು? ಎಲ್ಲಾ ಮುಸ್ಲಿಮರು ಟೆರರಿಸ್ಟ್ ಅಲ್ಲ, ಆದ್ರ ಟೆರರಿಸ್ಟ್ಗಳೆಲ್ಲ ಮುಸ್ಲಿಮರೇ. ಇದನ್ನ ಅರ್ಥ ಮಾಡ್ಕೋರಿ. ಯಾಕಂದ್ರ ಕುರಾನನ್ನ ತಿರುಚಲಾಗಿದೆ. ಅವ್ರಿಗೆ ಆಜಾನ್ ಕೊಡ್ಬೇಕಾದ್ರೆ ಅಯ್ಯ ಅಲಸಲ ಅಸ್ಲಾತು ಅಯ್ಯನ್ ಇದನ್ನು ಅಯ್ಯ ಅಲಸಲ ಬಿಸ್ಮಿಲ್ಲಾ ರೆಹಮಾನ್ ಅಂತ ಕರಿಬೇಕಾದ್ರ ಆ ಬಿಸ್ಮಿಲ್ಲಾ ಅಂತ ಕರಿಬೇಕಾದ್ರೆ ಬಿಸ್ಮಿಲ್ಲಾ ಹೇಳಿರ್ತಕ್ಕಂಥ ಯಾರು? ಮೊಹಮ್ಮದ್ ಪೈಗಂಬರ್ಕ್ಕಿಂತ ಮುಂಚೆ ಇರ್ತಕ್ಕಂಥ ನಬಿ ಯಾರು? ಮೊಹಮ್ಮದ್ ಅವ್ರಿಗೆಲ್ಲ ಯಾರನ್ನೋದು ಗೊತ್ತಿಲ್ಲ ಅವ್ರಿಗೆ. ಹಸೇನ್ ಹುಸೇನರನ್ನ ಪೂಜೆ ಮಾಡಲ್ಲ ಅವರು. ಹಸೇನ್ ಹುಸೇನರು ಯಾರು ಗೊತ್ತಿಲ್ಲ ಅವ್ರಿಗೆ. ಬಾಂಬ್ ಹಾರಿಸ್ಕೊಂತ ಹೊಂಟೆ ಬಿಡ್ತಾರೆ ಎಲ್ಲ ಕಡೆ. ಬಾಂಬ್ ಹಾರಿಸೋರಿಗೆ ಗೊತ್ತಿಲ್ಲ. ಆದ್ರೆ ನಿಜವಾದ ಮುಸ್ಲಿಮ, ನಿಜವಾದ ಕುರಾನ್ ಫಾಲೋವಕ ಪರಮ ಸಾಧ್ವಿಯಾಗಿರ್ತಾನ, ಪರಮ ಸಾಧ್ವಿಯಾಗಿರ್ತಾನ. ನಿಜವಾದ ಮುಸ್ಲಿಂ ಒಂದೇಟು ಹೊಡೆದ್ರೆ ಇನ್ನೊಂದೇಟು ಹೊಡಿ ಅಂತಾನವ. ನಾ ತೋರಿಸ್ತೀನಿ ನಮ್ಮಂಥ ಅಂಥ ಮುಸ್ಲಿಮರನ್ನ ದನೂರ ಬರೀ ನಾ ತೋರಿಸ್ತೀನಿ. ಯಾರನ್ನ ನಾ ಹೆಸರು ಹೇಳೋದು ಬೇಡ ಬೇಡ, ಯಾಕಂದ್ರೆ ಅವ್ರಿಗೂ ಒಂದು ಏನಾರ ಹೆಸರು ಇಡ್ತಾರೆ. ಅಂಥ ಮುಸ್ಲಿಮರನ್ನ ನಾ ಧನೂರ ನನ್ನೂರಾಗ ನಾನು ನೋಡೀನಿ, ನಾ ತೋರಿಸ್ತೀನಿ. ಎಷ್ಟೋ ಮಂದಿ ಸಾಲ ಕೊಟ್ಟು ಕೈ ಬಿಟ್ಟನವ ಆ ಮನುಷ್ಯ, ಸಾಲ ಕೊಟ್ಟು ಕೈ ಬಿಟ್ಟಾನ. ತಿನ್ಲಿ ಬಿಡ್ರಿ ಶುವರ್, ಅವತ್ತಿಂದ ಅವನ ಉದ್ಧಾರ ಅಲ್ಲಿ, ನನಗೆ ನನ್ನ ಅಲ್ಲ ಕೊಡ್ತಾನಂತ. ಅಂಥ ಮುಸ್ಲಿಮರು ಬೇಕು ನಮ್ಗೆ.
ಎಂಥ ಮುಸ್ಲಿಮರು ಬೇಕು? ಇಂಥ ಮುಸ್ಲಿಮರು ಬೇಕು. ಯಾವ್ದಾರ ಒಂದು ಹಿಡ್ಕೊಂಡು ಬಾಂಬ್ ಹಾರಿಸ್ಕೊಂತ ಬರೀ ಜಿಹಾದ್ ಜಿಹಾದ್ ಮಾಡಂತ ಹೇಳಿದವ್ರು ಯಾರು? ಹೆಂಗ ಜಿಹಾದ್ ಮಾಡಂತಾರ ಗೊತ್ತನ? ಕಾಫೀರ್ ಅಂದ್ರೆ ಯಾರು ಗೊತ್ತನ? ಕಾಫೀರ್ ಅಂದ್ರ ಯಾರು ಪರಮಾತ್ಮನನ್ನ ನಂಬಲ್ಲ ಅವ್ರು ಕಾಫೀರು ಮೂಲತಃ. ಅರಬಿಕ್ ಮೂಲ ಕುರಾನನ್ನ ಓದ್ರಿ, ಕರ್ನ ಕನ್ನಡದಲ್ಲಿ ಕುರಾನ್ ಓದಿ ಹೇಳಕತ್ತಿ ನಾನು. ಪರಮಾತ್ಮನನ್ನ ನಂಬದೇ ಇರ್ತಕ್ಕಂಥವ್ರು ಕಾಫೀರು, ಬೇರೆ ದೇವ್ರನ್ನ ಪೂಜೆ ಮಾಡತಕ್ಕಂಥವ್ರು ಕಾಫೀರಲ್ಲ. ಎಲ್ಲವೂ ನೀನೇ, ಸಕಲವೂ ನೀನೇ, ಸರ್ವಸ್ವವೂ ನೀನೇ, ಸರ್ವಸ್ವವು ನೀನೇ ಹಂಗ ಹಂಗಂತಂದು ಕಾಫೀರ್ ಅಂದ್ರೆ ಬೇರೆ ಅರ್ಥನ ಐತಿ, ಈ ಊರು ಬೇರೆ ತರನೇ ಹೇಳ್ತಾರ. ನಿಜವಾದ ಮುಸ್ಲಿಂ ಅಂದ್ರೆ ಇಬ್ರಾಹಿಂ ಸುತಾರ್ ಅಂತವ್ರು ಆಗ್ಬೇಕು ಮುಸ್ಲಿಮರು. ನಿಜವಾದ ಮುಸ್ಲಿಮರು ಅಂದ್ರೆ ಅಬ್ದುಲ್ ಕಲಾಂ ಅಂತವ್ರು ಮುಸ್ಲಿಮರು. ನಿಜವಾದ ಮುಸ್ಲಿಮರು ಅಂದ್ರ ತಬಲಾವಾದಕರಾದಂತಹ ಜಾಕೀರ್ ಹುಸೇನ್ ಅವರು ನಿಜವಾದ ಮುಸ್ಲಿಮರು. ಅಂತಹವರು ಇದು ಆಗ್ಬೇಕು. ಟಿಪ್ಪು ಸುಲ್ತಾನ್, ಔರಂಗಜೇಬ್ ಇಂಥವ್ರು ವಿರೋಧ, ಸಮಾಜ ಅವ್ರನ್ನ ವಿರೋಧ ಮಾಡ್ತಾರ, ಅಂಥವ್ರನ್ನ ಯಾಕೆ ಪೂಜೆ ಮಾಡ್ತೀರಿ ನೀವು? ಫಸ್ಟ್ ಆಫ್ ಆಲ್ ನಿಮ್ದ್ರಲ್ಲಿ ವ್ಯಕ್ತಿ ಪೂಜೆನ ಹರಾಮ್ ಐತಿ, ಹಲಾಲ್ ಕಟ್ ಹರಾಮ್ ಐತಿ. ಹಲಾಲ್ ಕಟ್ ಮಾಡ್ಲಾರ ತಿನ್ಲಾರ್ದ ತಿನ್ಲಾರ ತಿಂದ್ರ ಹರಾಮ್ ಅದು, ಹೌದಾ? ವ್ಯಕ್ತಿ ಪೂಜೆ ಮಾಡೋದು ಹರಾಮ್ ಐತಿ. ಆ ವ್ಯಕ್ತಿಯನ್ನ ಪೂಜೆ ಯಾಕೆ ಮಾಡ್ತೀರಿ? ಮೊಹಮ್ಮದ್ ಪೈಗಂಬರ್ ಅದನ್ನ ಒಪ್ಪುವಂತಾರ, ಅಣುರೇಣು ದೃಢಕಾಷ್ಟದಲ್ಲಿ ನಾನು ಅದೀನಿ ಅಂತಾರ ಅವರು. ಅದಕ್ಕೆ ಹಲಾಲ್ ಕಟ್ಟನ್ನ ತಿನ್ನಂದ್ರು. ಅದನ್ನ ನಿನ್ನ ಆಹಾರವಾಗಿ ತಗೋಬೇಕಾದ್ರೆ ಅದನ್ನ ಪರಮಾತ್ಮನಿಗೆ ಸಮರ್ಪಿಸಿರ್ತಾರ, ಆ ಕಾರಣಕ್ಕಾಗಿ ಅದನ್ನ ತಗೋಬೇಕು. ಹಾಗಂತ ಹಿಂಸೆ ಮಾಡಿದ್ರ, ಒಂದು ಇರಿಬಿಗೆ ಹಿಂಸೆ ಮಾಡಿದ್ರೆ ನನಗೆ ಹಿಂಸೆ ಮಾಡ್ದಂಗ ಅಂತ ಹೇಳಿದವರು ಪರಮ ನಬಿಯವರು. ಅಂತ ಮೊಹಮ್ಮದ್ ಪೈಗಂಬರ್ ಅಂಥವ್ರ ಮೇಲೆ ನನಗೆ ಅಪಾರವಾದಂತಹ ಭಕ್ತಿ ಐತಿ ನನಗೆ. ನಿಜವಾದ ಬಸವಣ್ಣ ಅವರು. ನಬಿ ಅಂದ್ರೆ ಯಾರು? ನಿಜವಾದ ಬಸವಣ್ಣ. ಬಸವ ತತ್ವ ಇಷ್ಟೊತ್ತನ ನಾನು ಮಾತಾಡಿದೆ, ಈಗ ಇಸ್ಲಾಮನ್ನ ಮಾತಾಡಕತ್ತೀನಿ ಅಂದ್ರೆ ಬ ಅವ್ರು ಇಸ್ಲಾಮನ್ನ ಪ್ರತಿಪಾದಿಸಿದವರು. ಅವರು ಇಸ್ಲಾಮನ್ನ ಶ್ರೇಷ್ಠವಾದಂತಹ ಉತ್ತುಂಗದ ನಿಲುಕಿ ಒಯ್ದ್ರು. ಎದಕ್ಕೆ ಇಸ್ಲಾಂ ಧರ್ಮ ಇಪ್ಪತ್ತೊಂದು ರಾಷ್ಟ್ರಗಳಲ್ಲಿ ಬೆಳೀತು? ಇಂಥ ಅಹಿಂಸವಾದವನ್ನು ಅವ್ರು ಹಿಡ್ಕೊಂಡು ಹೋದ್ರು, ಅದಕ್ಕಾಗಿ ಬೆಳೀತು ಇಸ್ಲಾಂ ಧರ್ಮ. ಖಡ್ಗ ಹಿಡ್ಕೊಂಡು ಬೇರೆ ಕಡೆ ಬೆಳೆಸಿದ್ರು, ಒಪ್ಕೊಂತೀನಿ. ಆದ್ರ ಮೂಲದಲ್ಲಿ ಪೈಗಂಬರರು ಅಹಿಂಸೆಯನ್ನ ಹಿಡ್ಕೊಂಡು ಹೋದ್ರು, ಜಗತ್ತು ಅದಕ್ಕೆ ಸ್ವೀಕರಿಸ್ತು. ಹಿಂಸೆಯಿಂದ ಜಗತ್ತು ಯಾವತ್ತೂ ಸ್ವೀಕರಿಸಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಮೊಘಲರು, ತುರ್ಕರು, ಅರಬ್ಬರು, ಪೋರ್ಚುಗೀಸರು ಎಷ್ಟೇ ಮಂದಿ ಬಂದ್ರು ಹಿಂದೂಗಳನ್ನ ನಾವು ಹೋಲೇ ಇಲ್ಲ ಭಾರತದಲ್ಲಿ. ಯಾಕಂದ್ರೆ ಅಹಿಂಸೆಯಿಂದ ಯಾವುದೂ ಇಲ್ಲ. ಬೇವು ಬಿತ್ತಿ ಮಾವು ಬೆಳೆಯಕ್ಕಾಗಲ್ಲ. ಅರ್ಥ ಮಾಡ್ಕೋರಿ. ನೀವು ಬಸವ ತತ್ವದವರಾದ್ರೂ ಅದನ್ನೇ ಮಾಡ್ಲಾಕತ್ತೀರಿ, ಬಹಳ ತಪ್ಪು. ಯಾವತ್ತು ಬಂದ್ರೆ ಬರ್ತಾರ ಗೊತ್ತಿಲ್ಲ. ಮುಂದೆ ಬರುವರು ನಮ್ಮ ಶರಣರು, ಕೆತ್ತಿ ನೋಡುವರು ನಿಮ್ಮ ಹಣೆಯನ್ನ, ಹಚ್ಚುವುದೆಷ್ಟು ವಿಭೂತಿ, ಬಳದಿರುವುದೆಷ್ಟು ಪಾಪ, ಮಾಡಿರುವುದೆಷ್ಟು ಕರ್ಮ, ಮಾಡಿರುವುದೆಷ್ಟು ಕಾಯಕ, ಬೈದಿರುವುದೆಷ್ಟು ನಿಂದೆಗಳೆಷ್ಟು, ಕರ್ಮಗಳೆಷ್ಟು, ಪಾಪಗಳೆಷ್ಟು, ಅನಿಷ್ಟಗಳೆಷ್ಟು, ಧರಿಷ್ಟಗಳೆಷ್ಟು, ಗರಿಷ್ಠಗಳೆಷ್ಟು, ಕೆತ್ತಿ ನೋಡುವರು ನಮ್ಮ ಅಮರಗಣಗಳು. ಇದು ಇದು ಶರಣತತ್ವ.
ಸುಮ್ಮ ಬಾಯಿ ಬಂದಂಗೆ ಮಾತಾಡೋದಲ್ಲ ಶರಣತತ್ವ. ಎಲ್ಲವನ್ನ ಸ್ವೀಕರಿಸಿದವರು ಶರಣರು. ಇಸ್ಲಾಂ ಧರ್ಮದಲ್ಲಾದರೂ ಇಂಥದ್ದು ಅದೇ ನಿರಾಕಾರ ಪರಬ್ರಹ್ಮ ಸ್ವರೂಪ, ಎಲ್ಲರೂ ಅಹಿಂಸೆಯನ್ನ ಬಡೀತಾರ. ಅದರಲ್ಲಿಯೂ ಸಹಿತ ಮುಸ್ಲಿಮರಿಗೆ ಹೋಗಿ, ನಿಜವಾದ ಮುಸ್ಲಿಮನಿಗೆ ಹೋಗಿ ನೀವು ಬೈದ್ರಿ ಅಂದ್ರು ಅವ ಬೈಸ್ಕೊಂತಾನ, ಅಂದ್ರೆ ಅಂದ್ರು ಅನಿಸ್ಕೊಂತಾನ. ಅಲ್ಲಾ ದೇಖೇಗ ಸಬ್ ಕುಚ್ ಅಲ್ಲಾ ದೇಖೇಗ, ಜರೂರತ್ ಮೇ ಜನ್ನತ್ ಹೈ, ಜರೂರತ್ ಮೇ ಜನ್ನತ್ ಹೈ, ಜನ್ನತ್ ಮೇ ಊಪರ್ ಅವ್ರ ಹೇಗೆ ವಹಿ ಅಲ್ಲಾ ಹೈ. ಸ್ವರ್ಗದ ಮೇಲೂ ಇನ್ನೊಬ್ಬ ಅದನ, ಅವ ಅವ ಅಲ್ಲ ಅಂತ ಹೇಳ್ತಾರ. ಅದು ಮುಸ್ಲಿಂ ಧರ್ಮ. ಮುಸ್ಲಿಂ ಧರ್ಮ ಅಂದ್ರೆ ಬೇರೆ ಬೇರೆ ತರ ಇರುವುದಲ್ಲ. ಅವರು ಬಸವಣ್ಣವರ paste cup copy cut paste ಅಂದ್ರ ಇಸ್ಲಾಂ ಧರ್ಮ. ಇಸ್ಲಾಂ ಧರ್ಮ ಉತ್ತುಂಗದ ನಿಲುಕಿಗೇರಿದ್ದಂದ್ರ ಮೊಹಮ್ಮದ್ ಪೈಗಂಬರ್ ಹುಟ್ಟಿಂದ. ಯಾಕಂದ್ರ ಅಹಿಂಸೆಯನ್ನ ಮೂಲ ತತ್ವವನ್ನಾಗಿಟ್ಕೊಂಡ್ರು ಅವರು. ಅಹಿಂಸೆಯೇ ಪರಮಧರ್ಮ, ಅಹಿಂಸೋ ಪರಮೋ ಧರ್ಮ, ಧರ್ಮ ಹಿಂಸೋ ತಥೈವ ಚ ಅಂತ ಹೇಳ್ತಾರ ಭಗವದ್ಗೀತೆಯಲ್ಲಿ. ಎಲ್ಲವೂ ಸಹಿತ ಸನಾತನದಿಂದ ಹೋಗಿರ್ತಕ್ಕಂಥದ್ದು. ಆಸನೇನ ವಜ್ರಾಸನ ಶ್ರೇಷ್ಠತೆ ಅಂತ ಹೇಳ್ತೀವಿ. ಅವ್ರು ಮಾಡ್ತಕ್ಕಂಥ ನಮಾಜಲ್ಲೂ ವಜ್ರಾಸನ ಐತಿ, ಅವರು ಸಹಿತ ಯೋಗನೇ ಮಾಡ್ತಾರ. ಆದ್ರೆ ಅವರಿಗೆ ಅವರ ಧರ್ಮದ ಮೇಲೆ ಇರ್ತಕ್ಕಂಥ ನಿಷ್ಠೆ, ಅವರ ಧರ್ಮದ ಮೇಲೆ ಇರ್ತಕ್ಕಂಥ ಕಾಳಜಿ ಈ ನಮ್ಮ ಧರ್ಮೀಯರಿಗಿಲ್ಲ. ಯಾಕಂದ್ರ ಅವರಿಗೆ ಧರ್ಮ ರಕ್ಷಕರಾಗಬೇಕು ಅನ್ನೋದೈತಿ. ಧರ್ಮ ರಕ್ಷಕ ಮಾಡಕ್ ನೀನ್ ಯಾರು? ಧರ್ಮೋ ಧರ್ಮ ಧರ್ಮ ಧರ್ಮವನ್ನು ಧರ್ಮ ಕಾಪಾಡ್ತೈತಿ. ಧರ್ಮೋ ರಕ್ಷತಿ ರಕ್ಷಿತಃ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಸಂಭವಕ್ಕಾಗಿ ನಾನು ಬರ್ತೀನಿ,
ನಾನು ಬಂದ ಕಾಲಕ್ಕೆ ಯಾರೂ ಉಳಿಯಲ್ಲ, ಬರ್ತೀನಿ ನಾನು ಅಂತ ಹೇಳ್ತಾರ. ಅಂತಹ ಸಮಯದಲ್ಲಿ ಇರ್ತಕ್ಕಂಥವ್ರು ಬಸವಣ್ಣವರು, ಅಂತಹ ಶರಣರು ಬಸವಣ್ಣವರು. ಹಾಗಾಗಿ ದಯವಿಟ್ಟು ಯಾವುದು ಗೊತ್ತಿಲ್ಲರ ಮಾತಾಡ್ಬೇಡ್ರಿ. ನಮಸ್ಕಾರ, ನಾನು ಮುಗಿಸ್ತೀನಿ. ಏನಾದ್ರೂ ತಪ್ಪಾಗಿದ್ರೆ ನಿಮ್ಮ ಮನೆ ಮಗ ಅನ್ಕೊಂಡು ಕ್ಷಮಿಸ್ರಿ. ನನಗೆ ಯಾವುದೇ ವಿಚಾರಗಳನ್ನ ಹೇರ್ಕೊಂಡು ಓಡಾಡಕ್ಕಾಗಲ್ಲ, ಕಸ ಡಂಪ್ ಮಾಡಿ ಅನ್ಕೋರಿ. ನಮಸ್ಕಾರ.